ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಶುಭ ಸಂದರ್ಭದಲ್ಲಿ ದತ್ತನ ದಿವ್ಯ ವಿಚಾರಧಾರೆಯಲ್ಲಿ ಮನೆಯಲ್ಲಿ mahalakshmi ಸ್ಥಿರವಾಗಿರ್ಬೇಕಾದ್ರೆ ಹೆಣ್ಣು ಮಕ್ಕಳು ಏನು ಆಚರಣೆ ಮಾಡಬೇಕು ಅನ್ನೋದನ್ನ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ದೆ. ಹಾಗೆ ಯಾರೋ ಒಬ್ಬರು ಕಾಮೆಂಟ್ ಕೂಡ ಮಾಡಿದ್ರು, ದೀಪವನ್ನ ಸಂಧ್ಯಾಕಾಲದಲ್ಲಿ ಹಚ್ಚಬಹುದಾ, ದೀಪವನ್ನ ಯಾವ ಎಣ್ಣೆಯಿಂದ ಹಚ್ಚಬೇಕು ಅದನ್ನು ತಿಳಿಸ್ಕೊಡಿ ಅಂತ ಕೂಡ ಕೇಳಿದ್ರು. ಮೊದಲನೇದಾಗಿ mahalakshmi ಮನೆಗೆ ಬರ್ಬೇಕಾದ್ರೆ ಹೆಣ್ಣು ಮಕ್ಕಳು ಪ್ರಸನ್ನರಾಗಿರ್ಬೇಕು. ಏನು ಪ್ರಸನ್ನರಾಗಿರೋದು ಅಂತಂದ್ರೆ, ಸಾಕಷ್ಟು ಜನವನ್ನ ಇವತ್ತು ನೋಡ್ತೀನಿ, ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡದೆ ಅಡಿಗೆ ಮಾಡೋದು ಮೊದಲನೇ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಎರಡನೇದಾಗಿ ಹನ್ನೆರಡು ಗಂಟೆ ಆಗೋವರೆಗೂ ಸ್ನಾನವೇ ಮಾಡೋದಿಲ್ಲ. ಮೂರನೇದಾಗಿ ಹೆಣ್ಣು ಮಕ್ಕಳಿಗೆ ಬಹಳ ಪ್ರಶಸ್ತವಾಗಿರ್ತಕ್ಕಂಥದ್ದು ಐದು ವಸ್ತುಗಳು. ಮೊದಲನೇದು ಕುಂಕುಮ, ಎರಡನೇದು ಬಳೆ, ಮೂರನೇ ಮೂರನೇದು ಕಾಲ್ಗೆಜ್ಜೆ, ನಾಲ್ಕನೇದು ತಲೆಗೆ ಮುಡಿಯುವಂತಹ ಹೂವ, ಐದನೇದು ಅರಿಶಿನ. ಸ್ನಾನ ಮಾಡುವಾಗ ಹೆಣ್ಣು ಮಕ್ಕಳು ಅರಿಶಿನ ಹಚ್ಚೋದನ್ನ ಮರ್ತೇ ಹೋಗಿರ್ತಾರೆ ಮರ್ತೇ ಹೋಗಿರ್ತಾರೆ ಏನು ಯೂಸೇ ಮಾಡಲ್ಲ ಇವಾಗ ಅರಿಶಿಣನ. ಏನಕ್ಕೆ ಅರಿಶಿನವನ್ನ ಹಚ್ಚಬೇಕು ಅನ್ನೋದನ್ನ ಮುಂದೆ ಹೇಳ್ತೀನಿ. ಈ ಐದು ಸದಾಕಾಲ ಹೆಣ್ಣು ಮಕ್ಕಳ ಒಂದು ದೇಹದಲ್ಲಿದ್ರೆ ಕಾಲ್ಗೆಜ್ಜೆಯನ್ನ ಯಾಕೆ ಕಟ್ಟಬೇಕು ಹೆಣ್ಣು ಮಕ್ಕಳು ಅಂತಂದ್ರೆ, ಆ ಗೆಜ್ಜೆಯ ನಾದ mahalakshmi ಗೆ ಬಹಳ ಇಷ್ಟವಾಗಿರುವಂತ. ಹಾಗೆ ಹಣೆಯಲ್ಲಿ ಕೆಂಪು ಕುಂಕುಮ, ಯಾವ ಕಲರ್ ಡ್ರೆಸ್ ಹಾಕೊಂಡ್ರೆ ಆ ಕಲರ್ ಡ್ರೆಸ್ ಕುಂಕುಮ ಇಟ್ಕೋತಾರೆ. ಕಪ್ಪು ಕುಂಕುಮ ಕೂಡ, ಕಪ್ಪು ಸ್ಟಿಕ್ಕರ್ ಕೂಡ ಇಟ್ಕೊಳಕ್ ಶುರು ಮಾಡ್ತಾರೆ. ಮುತ್ತೈದೆಯರು ಕಪ್ಪು ಸ್ಟಿಕ್ಕರ್ನ ಇಡ್ತಾರೆ. ಕಪ್ಪು ಯಾವಾಗ ಇಡ್ಬೇಕು ಅನ್ನೋದನ್ನ ಮುಂದೆ ಹೇಳ್ತೀನಿ. ಏ ನಮ್ಗ ಅದೆಲ್ಲ ನಂಬಿಕೆ ಇಲ್ಲ, ಹಣೆ ಬೋರ್ಡ್ ಹಣೆ, ನಾವು ಮಾಂಗಲ್ಯ ಸರನ ಹೊರಗಡೆ ಹೋಗ್ಬೇಕಾದ್ರೆ ಮಾಂಗಲ್ಯ ಸರನ ತೆಗೆದು ಮನೆಯಲ್ಲಿ ಗೂಟಕ್ಕೆ ಹಾಕ್ಬಿಟ್ಟು ಖಾಲಿ ಕತ್ತಲ್ಲಿ ಹೋಗ್ತೀವಿ. ಹಾಗೆ ಕೈ ಕೈ ಬಳೆಗಳು, ಬಳೆ ಹಾಕೊಂಡ್ರೆ ಶಬ್ದ ಆಗುತ್ತೆ, ಅದು ಸರಿ ಹೋಗೋದಿಲ್ಲ. ಈ ಬಳೆಯ ನಾದ mahalakshmi ಗೆ ಬಹಳ ಇಷ್ಟ. ಒಂದ್ ಕೈಗೆ ವಾಚು, ಇನ್ನೊಂದ್ ಕೈಗೆ ಬಳೆ, ಅಟ್ಲೀಸ್ಟ್ ಎರಡು ಕೈಗೂ ಬಳೆ ಹಾಕು ಅಂತ ಹಿಂದೆ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಇಲ್ಲಿಂದ ಇಲ್ಲಿವರೆಗೂ ಡಜನ್ ಗಟ್ಲೆ ಬಳೆ ಹಾಕ್ತಾ ಇದ್ರು. ಅಟ್ಲೀಸ್ಟ್ ಎರಡೆರಡು ಬಳೆಗಳನ್ನ ಹಾಕೊಳ್ಳೋ ಅಭ್ಯಾಸ ಇದ್ರೆ ಅದು mahalakshmi ಯ ಒಂದು ಆಹ್ವಾನಕ್ಕೆ ಕಾರಣ. ನಾವು ಮಾಡುವಂತಹ ಅಧರ್ಮಗಳಿಂದ ನಮಗೆ ಬರುವಂತಹ ನೋವುಗಳನ್ನ ದೇವ್ರ ಮೇಲೆ ಹಾಕ್ತೀವಿ. ದೇವ್ರ ಕಣ್ಣೇ ಇಲ್ಲ, ನಮ್ಗೇನ್ ಕಷ್ಟ ಕೊಡ್ತಾನಪ್ಪ ಅಂತ.
ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮನೆ ಬಾಗಿಲನ್ನ ರಂಗವಲ್ಯಾದಿಗಳಿಂದ ಅಲಂಕಾರ ಮಾಡಿ ಬಿಳಿ ಸಾಸಿವೆ ನೀರನ್ನ ಮನೆ ಬಾಗಿಲಲ್ಲಿ ಹಾಕಿ ಶುದ್ಧವಾದ ಎಣ್ಣೆ, ಇವಾಗ ಸಿಗೋದೇ ಎಳ್ಳೆಣ್ಣೆ, ಶುದ್ಧವಾದ ಎಳ್ಳೆಣ್ಣೆ ಅಂತ ಅದನ್ನೇ ತೀರ್ಮಾನ ಮಾಡ್ಕೊಳ್ಬೇಕು. ಯಾವ ಯಾವ ಕಾಲದಲ್ಲಿ ಏನೇನ್ ಸಿಗುತ್ತೋ, something is better than nothing ಅಂತ. ನಮ್ ಕೈಲಿ ಏನು ಅವಶ್ಯಕತೆ ಇದೆಯೋ, ಏನು ಅವಕಾಶ ಇದೆಯೋ ಅದರಿಂದ ದೀಪವನ್ನ ಹಚ್ಚಲೇಬೇಕು. ಬೆಳಿಗ್ಗೆ ಸಾಯಂಕಾಲ ಯಾವಾಗ್ಲೂ ಕೂಡ ದೀಪವನ್ನ ಹಚ್ಚಬೇಕು. ದೀಪನ್ ಜ್ಯೋತಿ ಪರಬ್ರಹ್ಮ ದೀಪನ್ ಜ್ಯೋತಿ ಪರಾಯಣೆ ದೀಪೇಣ ಹರತೆ ಪಾಪಂ ದೀಪಲಕ್ಷ್ಮೀ ನಮೋಸ್ತುತೆ ಅಂತ ಹೇಳ್ತಾರೆ. ಬೆಳಿಗ್ಗೆ ಸಂಧ್ಯಾಕಾಲದಲ್ಲಿ ದೀಪವನ್ನ ಹಚ್ಚೋದ್ರಿಂದ ನಮ್ಮ ಮನೆಯಲ್ಲಿರ್ತಕ್ಕಂತಹ ಅನೇಕ ವಿಧವಾದ ಪ್ರಾರಬ್ಧ ಕರ್ಮಗಳು ದೂರವಾಗ್ತಾ ಹೋಗುತ್ತೆ. ನೆಗೆಟಿವ್ ಎನರ್ಜಿ ಅಂತ ಏನ್ ಹೇಳ್ತೀವಿ, ಆ ನೆಗೆಟಿವ್ ಎನರ್ಜಿ ದೂರ ಆಗ್ತಾ ಹೋಗುತ್ತೆ. ಅದರಿಂದ ದೀಪವನ್ನ ಬೆಳಗಿಸಿ ಎಳ್ಳೆಣ್ಣೆಯೋ ಕೊಬ್ಬರಿ ಎಣ್ಣೆಯೋ ಕಡಲೆಕಾಯಿ ಎಣ್ಣೆಯೋ ಪಾಮ ಇಲ್ಲೋ ಯಾವ ಎಣ್ಣೆ ಸಿಕ್ಕುತ್ತೋ ಒಟ್ಟಲ್ಲಿ ದೀಪವನ್ನ ಹಚ್ಚೋದು ಅಭ್ಯಾಸ ಮಾಡಿ. ಆಮೇಲೆ ಶಕ್ತಿ ಬಂದಾಗ ಶುದ್ಧವಾದ ಗಾಣದ ಎಳ್ಳೆಣ್ಣೆಯನ್ನ ತಂದೆ ದೀಪ ಹಚ್ಚಬಹುದು. ದೀಪ ಹಚ್ಚದೆ ಇರಬಾರ್ದು. ಅದಕ್ಕೆ ನಮ್ಮ ಗುರುಗಳು ಹೇಳಿಕೊಟ್ಟಿದ್ರು, ಮನೆಯಲ್ಲಿ ಒಂದು ನಂದಾ ದೀಪ ಅಂತ ಹೇಳಿ ದೊಡ್ಡದಾದ ಬಟ್ಲಲ್ಲಿ ಮುನ್ನೂರ ಅರವತ್ತೈದು ದಿನವೂ ಆ ದೀಪ ಉರಿಯುವಂತೆ ಮಾಡಿ ಮನೆಯಲ್ಲಿ ಅಶಾಂತಿ ನಿವಾರಣೆ ಆಗತ್ತೆ ಅಂತ ಹೇಳ್ಕೊಟ್ಟಿದ್ರು. ಎಷ್ಟೋ ಜನ ಇವತ್ತು ನಮ್ಮ ಆಶ್ರಮದ ಅನುಯಾಯಿಗಳು ಯಾರ್ಯಾರಿದ್ದಾರೆ ಅವ್ರ ಮನೆಯಲ್ಲಿ ಎಲ್ಲ ನೀವು ಹೋಗಿ ನೋಡಬಹುದು, ಒಂದು ನಂದಾದೀಪ ಸತತವಾಗಿ ಉರಿತಾ ಇರುತ್ತೆ ಮನೆಯಲ್ಲಿ. ಯಾರೋ ಹೇಳ್ಬಿಡ್ತಾರೆ, ನೀವು ದೀಪ ಉರಿಸಿದಷ್ಟು ನಿಮಗೆ ಶಕ್ತಿ ಏನು, ನಿಮಗೆ ಕಷ್ಟ ಜಾಸ್ತಿ ಆಗುತ್ತೆ, ನೀವು ತುಂಬಾ ಪರಿಶ್ರಮ ಪಡ್ಬೇಕಾಗತ್ತೆ, ಅದಕ್ಕೆ ದೀಪ ಉರಿಸ್ಬೇಡಿ ಅಂತ. ಅದಲ್ಲ, ಒಂದು ನಂದಾದೀಪ ಮನೆಯಲ್ಲಿ ಬೆಳಗ್ತಾ ಇರ್ಬೇಕು. ದೇವರ ಮುಂದೆ ಹಚ್ಚುವಂತಹ ದೀಪ ದೇವರ ಪೂಜೆ ಆದ ನಂತರ ಆ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ವಂ ಸುಸ್ಥಿರಾ ಭವ ಅಂತ ಹೇಳಿ ದೀಪವನ್ನು ಹಚ್ಚಬೇಕು. ಅದು ಒಂದು. ಆದ್ರೆ ದೀಪಂಜ್ಯೋತಿ ಪರಬ್ರಹ್ಮ ಅನ್ನೊಂದು ಇನ್ನೊಂದು. ಇದು ದೇಹ ಮತ್ತು ಪರಮಾತ್ಮ, ಜೀವಾತ್ಮ ಮತ್ತು ಪರಮಾತ್ಮನ ಒಂದು ಸಂಕೇತವಾಗಿರುತ್ತೆ. ಜೀವಾತ್ಮ ದೇವರ ಪೂಜೆಯ ಸಂದರ್ಭದಲ್ಲಿ ಆಕ್ಟಿವೇಟ್ ಆಗುತ್ತೆ, ಪರಮಾತ್ಮ ಸದಾ ಕಾಲ ಆಕ್ಟಿವೇಟ್ ಆಗಿರ್ತಾರೆ ಅನ್ನೋದಕ್ಕೆ ನಂದಾದೀಪ. ಜೀವಾತ್ಮ ಅನ್ನೋದನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದೆ ಪೂಜೆ ಅಂತ ಹೇಳ್ತಾರೆ. ಆ ಆತ್ಮದ ಸಂಕೇತವಾಗಿ ಎರಡು ದೀಪವನ್ನ ದೇವರ ಮುಂದೆ ಬೆಳಗಬೇಕು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಅಂತ ಹೇಳ್ತಾರೆ. ಈ ರೀತಿ ಮಾಡಿ ನಿಮ್ಮ ಮನೆಗೆ mahalakshmi ಬರ್ಲಿಲ್ಲ, ನಿಮ್ಮ ಮನೆಯಲ್ಲಿ ಶಾಂತಿ, ಆರೋಗ್ಯ, ನೆಮ್ಮದಿ, ಸುಖ ನೆಲೆಸಲಿಲ್ಲ ಅಂದ್ರೆ ನನ್ನನ್ನು ಬಂದು ಕೇಳಿ. ದಿನಾ ಬೆಳಿಗ್ಗೆ ಸಾಯಂಕಾಲ ದೀಪ ಹಚ್ಚದೆ ನಾನು ಮನೆಗೆ ಬಾಗ್ಲು ನೀರ್ ಹಾಕಿ ಸದಾಕಾಲ ಹಣೆಗೆ ಕೆಂಪು ಕುಂಕುಮ ಇಟ್ಕೊಂಡಿದ್ದೆ, ತಲೆಗೆ ಹೂ ಮುಡ್ದಿದ್ದೆ, ಕೈಗೆ ಬ ಬಳೆ ಹಾಕೊಂಡಿದ್ದೆ, ಮಾಂಗಲ್ಯದ ಸರ ಕತ್ತಲ್ಲೇ ಇತ್ತು, ಆಚೆ ತೆಗೆದಿಲ್ಲ, ಕಾಲಿಗೆ ಕಾಲ್ಗೆಜ್ಜೆ ಕಾಲುಂಗ್ರ ಇತ್ತು ಅಂತ ಮುತ್ತೈದೆಯರು ಕಾಲುಂಗ್ರ ಇಲ್ದೇ ಇದ್ರು ಗೆಜ್ಜೆ ಹಾಕೊಂಡಿದ್ದೆ ಅಂತ ಮದ್ವೆ ಆಗದೆ ಇರೋರು. ಈ ರೀತಿ ಅನುಸರಣೆ ಮಾಡಿದ ನಂತರ ನನ್ನ ಹತ್ರ ಬಂದು ಕೇಳಿ ನಿಮ್ಗೇನಾದ್ರೂ ತೊಂದರೆ ಬಂದ್ರೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.